ಆಗುತ್ತೆ. ಹತ್ತಿದ ಕೂಡಲೇ ಕಣ್ಣು ದೇವಿ ಮೇಲೆ ಇರಲಿ, ಕಾಲು ಮುಂದೆ ಹೆಜ್ಜೆ ಇಡ್ತಾ ಇರ್ಲಿ, ಬೇರೆ ಇನ್ನೆಲ್ಲ ಬಿಟ್ಬಿಡಿ. ಎಡಗಡೆ ಇರೋರು ಎಡಗಡೆ ಡೋರಿಂದ ಎಕ್ಸಿಟ್ ಆಗಿ, ಬಲಗಡೆ ಇರೋರು ಬಲಗಡೆ ಡೋರಿಂದ ಎಕ್ಸಿಟ್ ಆಗಿ, ಎರಡೂ ಒಂದೇ ಕಡೆ ಬರುತ್ತೆ. ಸೊ ಹಾಗಾಗಿ ಒಳಗಡೆ ಅಲ್ಲಿ ಹೋಗ್ಬಿಟ್ಟು ಎಡಗಡೆಯಿಂದ ಬಲಗಡೆಗೆ ಹೋಗೋದು, ಬಲಗಡೆಯಿಂದ ಎಡಗಡೆಗೆ ಹೋಗೋದು ಮಾಡಬೇಡಿ. ಆದ್ರಿಂದ ಹಿಂದೆ ಇರೋರ್ಗೆ ದರ್ಶನಕ್ಕೆ ವಿಳಂಬ ಆಗುತ್ತೆ. ಅರ್ಧ ಸೆಕೆಂಡು ಒಬ್ಬರಿಂದ ಲೇಟ್ ಆದ್ರೂ ಕೂಡ ಜನಕ್ಕೆ ಗಂಟೆಗಟ್ಟಲೆ ಲೇಟ್ ಆಗುತ್ತೆ. ಎರಡೂವರೆ ಲಕ್ಷ ಜನ ಇವತ್ತು ದರ್ಶನ ಮಾಡ್ಬೇಕು. ಎರಡೂವರೆ ಲಕ್ಷ ಜನ, ಒಬ್ಬರಲ್ಲ ಇಬ್ಬರಲ್ಲ, ನಾಡಿನ ಮೂಲೆ ಮೂಲೆಯಿಂದ ಜನ ಬಂದಿದ್ದಾರೆ, ದೂರ ದೂರದಿಂದ ಬಂದಿದ್ದಾರೆ. ಎಲ್ಲರಿಗೂ ದರ್ಶನ ಮಾಡಬೇಕು. ಕೊನೆಗೆ ನೈವೇದ್ಯಕ್ಕೆ ಮೂರು ಗಂಟೆ ಬಂದ್ ಮಾಡಬೇಕು ದೇವಾಲಯ. ಇವೆಲ್ಲ ಸೇರಿಸಿ ದರ್ಶನ ಆಗ್ಬೇಕು ಅಂದ್ರೆ ಒಳಗಡೆ ನೀವು ಫಾಸ್ಟ್ ಆಗಿ ಮೂವ್ ಆಗಿ. ನೀವೇ ಮೂವ್ ಆದ್ರೆ ಸಂತೋಷ, ನೀವು ಮೂವ್ ಆಗ್ಲಿಲ್ಲ ಅಂದ್ರೆ ನಮ್ ಸಿಬ್ಬಂದಿ ಪುಷ್ ಮಾಡ್ತಾರೆ. ಅವ್ರಿಗೆ ಹೇಳಿದ್ದೀನಿ ಕ್ಲಿಯರ್ ಆಗಿ, ಯಾರನ್ನೂ ಮುಲಾಜ್ ನೋಡ್ಬೇಡಿ, ಪುಷ್ ಮಾಡಿ. ಯಾಕೆಂದ್ರೆ ನಮ್ಗೆ ಎರಡೂವರೆ ಲಕ್ಷ ಜನ ಇಂಪಾರ್ಟೆಂಟು, ಒಬ್ರಲ್ಲ. ಒಬ್ರಲ್ಲಿ ನಿಂತ್ಕೊಂಡ್ರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಎರಡೂವರೆ ಲಕ್ಷ ಸಾರ್ವಜನಿಕರಿಗೆ ಎಲ್ಲ ವಿ ಐ ಪಿ ಕಟ್ ಮಾಡಿ ನಿಮ್ಗೆ ಬಿಟ್ಟಿದ್ದೀವಿ, ನೀವು ಹೋಗಲ್ಲಿ ನಿಂತ್ಕೊಂಡ್ರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಅದಕ್ಕೆ ನಾವು ಅವಕಾಶ ಕೊಡಕ್ ಆಗೋದಿಲ್ಲ.